ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಮಾಧ್ಯಮಗಳ ಮುಂದೆ ಹಾಜರಾದ ಮಾಸ್ಕ್ ಮ್ಯಾನ್, ಧರ್ಮಸ್ಥಳದಲ್ಲಿ ಹೆಣ ಹೂತಿಟ್ಟ ಬಗ್ಗೆ ಸ್ಪಷ್ಟನೆ. ನೂರಕ್ಕೂ ಹೆಚ್ಚ ನೂರಕ್ಕೂ ಹೆಚ್ಚು ಹೆಣ ಹೂತಿರೋದಾಗಿ ಸ್ಫೋಟಕ ಮಾಹಿತಿ. ನಟ ದರ್ಶನ್ ಪವಿತ್ರ ಗೌಡ ಜಾಮೀನು ರದ್ದು, ನೇರವಾಗಿ ಬಂಧನಕ್ಕೆ ಸುಪ್ರೀಂ ಕೋರ್ಟ್ ಸೂಚನೆ. ಯಾವುದೇ ಕ್ಷಣದಲ್ಲಾದರೂ ಡಿ ಗ್ಯಾಂಗ್ ಬಂಧನ. ಪರಪ್ಪನ ಅಗ್ರಹಾರಕ್ಕೆ ದರ್ಶನ್ ಶಿಫ್ಟ್ ಸಾಧ್ಯತೆ. ಜೈಲಲ್ಲಿ ರಾಜಾತಿಥ್ಯ ಕೊಡಬಾರದು ಎಂದ ಸುಪ್ರೀಂ. ಜೈಲಾಧಿಕಾರಿಗಳ ಜೊತೆ ಡಿಜಿ ದಯಾನಂದ್ ಮೀಟಿಂಗ್. ನಟ ದರ್ಶನ್ ಜಾಮೀನು ರದ್ದು ಮಾಡಿದ ಸುಪ್ರೀಂ ಕೋರ್ಟ್. ಬೇಲ್ ರದ್ದಾಗ್ತಿದ್ದಂತೆ ರೇಣುಕಾ ಸ್ವಾಮಿ ಮನೆಯಲ್ಲಿ ಪೂಜೆ. ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ ಎಂದ ಕುಟುಂಬಸ್ಥರು. Rajanna ವಜಾ ನಮ್ಮ ಪಕ್ಷದ ಆಂತರಿಕ ವಿಚಾರ. ಧನ್ಕರ್ ರಾಜೀನಾಮೆ ಯಾಕೆಂದು ನೀವು ಹೇಳಿದ್ರ? ಬಿಜೆಪಿ ನಾಯಕರಿಗೆ ಕೌಂಟರ್ ಕೊಟ್ಟ Siddaramaiah.